ದಲಿತ ಸೇನೆ ಹಾಗೂ ಲೋಕ್ ಜನಶಕ್ತಿ ರಾಮ್ ವಿಲಾಸ್ ಪಾಸ್ವಾನ್ ವತಿಯಿಂದ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ರವರ ನೇತೃತ್ವದಲ್ಲಿ ಇಂದು ಕಾನಿಷ್ಕ ಹೋಟೆಲ್ನ ಸಭಾಂಗಣದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು ಸೇನೆ ಮತ್ತು ಲೋಕ ಜನಶಕ್ತಿ ಶಕ್ತಿ ಪಾರ್ಟಿ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಒಂದು ಸಭೆ ಇಟ್ಕೊಂಡಿದ್ವಿ ಇವತ್ತು ರಾಜ್ಯದ ನಾನಾ ಜಿಲ್ಲೆಗಳಿಂದ ನನ್ನ ಕಾರ್ಯಕರ್ತರು ಎಲ್ ಜೆ ಪಿ ಮತ್ತು ದಲಿತ ಸೇನೆ ಎಲ್ಲ ಕಾರ್ಯಕರ್ತರುಗಳು ಕೂಡ ಸೇರ್ಕಂಡಾಗಿ ಈಗಾಗಲೇ ದಲಿತ ಸೇನೆಯಲ್ಲಿರ್ತಕ್ಕಂಥ ಎಷ್ಟೋ ನ್ಯೂನ್ಯ ಅಂದರೆ ನಮ್ಮ ಜಿಲ್ಲೆಯಲ್ಲಾಗ್ತಕ್ಕಂಥ ಅನ್ಯಾಯಗಳು ಅಮಾಯಕರ ಮೇಲೆ ಆಗಿರ್ತಾ ಆಗ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಇವೆಲ್ಲವನ್ನು ಕೂಡ ಸಮಾಜದಲ್ಲಿ ನಡ್ಕೊಂಬರ್ತಲೇ ಬರ್ತಲೇ ಇದೆ ಅದನ್ನು ಕೊನೆಗಾಣಿಸ್ಬೇಕು ಅದ್ರ ವಿರುದ್ಧ ನಾವು ಹೋರಾಟ ಮಾಡಬೇಕು ನಮ್ಮ ಸೇನೆ ನಿಲುವು ಸಮಾಜಕ್ಕೆ ಗೊತ್ತಾಗಬೇಕು ಅಂತಕ್ಕಂಥದ್ದು ನಿರ್ಧಾರ ತಗೊಂಡ್ವಿ ಇನ್ನು ಸಂಘಟನೆ ಮಟ್ಟದಲ್ಲಿ ಈಗ ಏನು ಅತಿ ಕೆಲಮ ಕಟ್ಟ ಕಡೆಯ ಮಟ್ಟದಿಂದಲೂ ಕೂಡ ಸಂಘಟನೆ ಬಲಪಡಿಸ್ಬೇಕು ಮಂಡಲು ಪಂಚಾಯಿತಿ ಹೋಬ್ಳಿ ತಾಲೂಕು ಜಿಲ್ಲೆ ಮಟ್ಟದಲ್ಲೂ ಕೂಡ ಸಂಘಟನೆಗಳನ್ನ ಬಲಪಡಿಸುವಂಥ ಕೆಲಸ ಆಗಬೇಕು ಮತ್ತು ಜಿಲ್ಲೆಗೆ ಒಂದೊಂದು ಕೇಡ್ರ್ ಕ್ಯಾಂಪ್ ಮಾಡಬೇಕು ಮತ್ತು ವಿಭಾಗೀಯ ಮಟ್ಟದಲ್ಲಿ ಒಂದೊಂದು ಸಭೆಗಳಾಗಬೇಕು ಆಮೇಲೆ ಜಿಲ್ಲಾವಾರನೂ ಕೂಡ ಆಗಬೇಕು ಅಂತಕ್ಕಂಥದ್ದು ಈಗಾಗಲೇ ದಲಿತ ಸೇನೆ ತಗೊಂಡಂಥ ನಿರ್ಣಯ ಆಗದೆ ನಿರ್ ನಿರ್ಣಯಗಳು ಹಾಗಾಗಿ ನಮ್ಮ ರಾಜ್ಯ ಸಮಿತಿ ಎಲ್ಲ ಒಕ್ಕೂರುಗಳಿಂದ ಮತ್ತ ಕೊಟ್ಟಿದ್ದಾರೆ ಎಲ್ಲ ಜಿಲ್ಲಾ ರಾಜ್ಯ ಪ್ರವಾಸ ಮಾಡಬೇಕು ಕಾರ್ಯಕರ್ತರೆಲ್ಲ ಇನ್ನು ಸಂಘಟನೆ ಬಲಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೊರಟಿದ್ದೀವಿ ಅದಾದ ನಂತರ ಇನ್ನು ಪಾರ್ಟಿ ವಿಚಾರಕ್ಕೆ ಬಂದರೆ ಪಾರ್ಟಿಯಲ್ಲಿ ಈಗ ಮುಂಬರುವ ದಿನಗಳಲ್ಲಿ ಪಂಚಾಯತ್ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಬಿ ಬಿ ಎಮ್ ಪಿ ಎಲೆಕ್ಷನ್ ಎಲ್ಲ ನಿಲ್ತಾ ಇದ್ದಾವೆ ಅದಕ್ಕೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತೆಂಟು ಎಮ್ ಎಲ್ ಎಲೆಕ್ಷನ್ ಕೂಡ ಬರ್ತಾಯಿದೆ ಹತ್ರ ಹಾಗಾಗಿ ಈಗ ನಾವು ಏನು ಚಿರಾಗ್ ಅವರು ರಾಷ್ಟ್ರ ಅಧ್ಯಕ್ಷರು ಅವರ ಆದೇಶದ ಮೇರೆಗೆ ನಾವು ಕರ್ನಾಟ ಬಿಹಾರದಲ್ಲಿ ಮಾತ್ರ ರಾಜಿಯಾಗಿದ್ದೀವಿ ಪಾರ್ಲಿಮೆಂಟಲ್ಲಿ ಮಾತ್ರ ಆಗಿದ್ದೀವಿ ಇನ್ನು ಯಾವ ರಾಜ್ಯದಲ್ಲೂ ಕೂಡ ನಾವು ರಾಜಿಯಾಗಿಲ್ಲ ರಾಜಿ ಅಂತ ಬಂದರೆ ಆ ಪ್ರಶ್ನೆ ಬಂದರೆ ನಾನು ಮಾತಾಡ್ತೀನಿ ಇದ್ದಂತೆ ನೀವು ಕೆಲಸ ಮಾಡಿ ಅಂತಕ್ಕಂಥ ಒಂದು ಆದೇಶ ಏನು ಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಏನು ಇನ್ನೂರ ಇಪ್ಪತ್ತನಾಲ್ಕು ವಿಧಾನಸಭಾ ಕ್ಷೇತ್ರ ಇನ್ನು ಒಂದು ನೂರು ಎಕ್ಸ್ಟ್ರಾ ಆಗ್ತವೆ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಲ್ಲಿಗೆ ಮುನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಆಗ್ತವೆ ಎಂ ಕೂಡ ಜಾಸ್ತಿ ಆಗ್ತವೆ ಅಂದರೆ ಅವಕಾಶಗಳು ಭಾಳಷ್ಟು ಸಿಕ್ಕಿದೆ ಅಂತ ನನ್ನ ಭಾವನೆ ಹಾಗಾಗಿ ನಮ್ಮ ಕಾರ್ಯಕರ್ತರು ದಲಿತ ಸೇನೆಯಲ್ಲಿ ಮತ್ತು ಲೋಕ ಶಕ್ತಿ ಪಾರ್ಟಿಯಲ್ಲಿ ಗೆದ್ದ ದುಡಿದಂಥ ಪ್ರಾಮಾಣಿಕ ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೆ ಬಿ ಫಾರಮ್ ಕೊಡೋದಾಗ್ಬೋದು ಗೆಲಸಂಥ ಕೆಲಸ ದಲಿತ ಸೇನೆ ಮತ್ತು ಲೋಕ ಶಕ್ತಿ ಪಾರ್ಟಿ ಎರಡೂ ಕೂಡ ಸೇರಿ ಈ ರಾಜ್ಯದಲ್ಲಿ ಮಾಡ್ತೇವೆ ಅಂತಕ್ಕಂಥದ್ದು ಅಷ್ಟಾಗಿದೆ ವಿಷಯ ಅದಾದ ನಂತರ ಈಗ ಲೋಕ ಜನಶಕ್ತಿ ಪಾರ್ಟಿ ಈಗಾಗಲೇ ಕೆಲವೊಂದು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷಗಳಿದ್ದಾರೆ ಕೆಲವೊಂದು ಜಿಲ್ಲೆಯಲ್ಲಿ ಸಕ್ರಿಯವಾಗಿ ನಡೀತಾ ಇಲ್ಲ ಅಂಥವನ್ನೆಲ್ಲವನ್ನೂ ಕೂಡ ಬಲಪಡಿಸುವಂಥ ನಿಟ್ಟಿನಲ್ಲಿ ಲೋಕ ಜನಶಕ್ತಿ ಪಾರ್ಟಿಯ ಜಿಲ್ಲಾಧ್ಯಕ್ಷಗಳಾಗಿರ್ಬೋದು ತಾಲೂಕು ಅಧ್ಯ ಅಧ್ಯಕ್ಷಗಳಾಗಿರ್ಬೋದು ಆ ಒಂದು ಕಾರ್ಯಾಗಾರ ಅಂದರೆ ಆ ನಮ್ಮ ಪದಾಧಿಕಾರಿಗಳನ್ನ ನೇಮಕ ಮಾಡುವಂಥ ಕೆಲಸ ಭಾಳ ಚುರುಕುತನದಲ್ಲಿ ಇನ್ನು ಮುಂದೆ ನಡೀತದೆ ಅಂತಕ್ಕಂಥದ್ದು ಮತ್ತು ಈಗೇನು ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ ಆ ನಡೀತಾ ಇರ್ತಕ್ಕಂಥದ್ದು ಈಗಾಗಲೇ ಬಿ ಜೆ ಪಿಯಿಂದ ಅಲಯನ್ಸ್ ಮಾಡ್ಕೊಂಡು ಎನ್ ಡಿ ಎ ಸರ್ಕಾರದಿಂದ ಅಲಯನ್ಸ್ ಮಾಡಿಕೊಂಡು ನಲವತ್ತು ಕ್ಷೇತ್ರಗಳಲ್ಲಿ ಎಮ್ ಎಲ್ ಎಗಳಾಗಿ ನಿಲ್ತಾ ಇದ್ದಾರೆ ಕಳೆದ ಬಾರಿ ರಾಮ್ ವಿಲಾಸ್ ಪಾಸ್ವಾನ್ ಜಿಯವರು ಇದ್ದಂಥ ಸಂದರ್ಭದಲ್ಲಿ ಮೂವತ್ತು ಮೂರು ಎಮ್ ಎಲ್ ಎಗಳನ್ನ ಗೆದ್ದಿದ್ವಿ ಬಿಹಾರದಲ್ಲಿ ತದನಂತರ ಈಗ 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 ಮುಂ ಪಿ ಎಲೆಕ್ಷನಲ್ಲಿ ಐದು ಜನ ಎಂ ಪಿಗಳು ಗೆದ್ದಿದ್ದೀವಿ ಬಿಹಾರದಲ್ಲಿ ಒಂದು ಕ್ಯಾಬಿನೆಟ್ ಮಿನಿಸ್ಟ್ರ್ ಕೊಟ್ಟಿದ್ದಾರೆ ಆ ಮುಂಬರುವ ದಿನಗಳಲ್ಲಿ ಹಂಗೆ ಹಂಗೆ ಬಿಹಾರದಲ್ಲಿ ಈಗ ಆ ಎಲ್ಲರ ಮಾತು ಕೂಡ ಈಗ ನಿತೀಶ್ ಕುಮಾರ್ ಅವರು ವಯಸ್ಸಾಗಿದೆ ಚಿರಾಗ್ ಅವರು ಸಿ ಎಮ್ ಆಗಬೇಕು ಅಂತಕ್ಕಂಥ ಏನು ಕೂಗಿದೆ ನಾವು ಕೂಡ ಕರ್ನಾಟಕ ರಾಜ್ಯದಿಂದ ನಾವು ಕೂಡ ಅಭಿನಂದನೆ ವ್ಯಕ್ತಪಡಿಸ್ತೀವಿ ಅಕಸ್ಮಾತ್ ಎನ್ ಡಿ ಎ ಸರ್ಕಾರದಲ್ಲಿ ಅಲಯನ್ಸ್ ಆದರೂ ಕೂಡ ಸಿ ಎಮ್ ಆದರೆ ಚಿರಾಗ್ ಅವರು ನಮ್ಮಂಥ ಅದೃಷ್ಟಶಾಲಿಗಳು ನಮ್ಮಷ್ಟು ಖುಷಿ ಪಡೋವಂಥ ವ್ಯಕ್ತಿಗಳು ಯಾರು ಇಲ್ಲ ಯಾಕೆಂದರೆ ರಾಮ್ ವಿಲಾಸ್ ಅವರು ಕೊನೆ ಉಸಿರಿದವಾಗ ನಮಗೆಲ್ಲರೂ ಏನೋ ಒಂದು ಮಾತು ಕೊಟ್ಟಿದ್ದಾರೆ ಅವ್ರನ್ನ ಕೈಯನ್ನು ಯಾರೂ ಬಿಟ್ಟು ಹೋಗಬೇಡಿ ಕೈ ಬಲಪಡಿಸಿ ಸಾಧ್ಯವಾದಷ್ಟು ಅಂತ ಪ್ರಾಮಿಸ್ ತಗೊಂಡವ್ರೆ ಹಾಗಾಗಿ ಚಿರಾಗ್ ಪಾಸ್ವಾನ್ಜಿಯವರ ಅಷ್ಟೇ ನನ್ನ ಮುಂದೆ ಇರೋದು ಬೇರೆ ಏನೂ ಇಲ್ಲ ಆದರೆ ಅದೇ ನಿಟ್ಟಿನಲ್ಲಿ ಬಸವ ಅಂಬೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಅವನ್ನ ಅಳವಡಿಸ್ಕೊಂಡು ಒಂದಷ್ಟು ಚಳವಳಿಗಳು ಸಮಾಜಕ್ಕೆ ಒಂದು ಕಾಳಜಿಯಿಂದ ಒಂದು ಜಾಗೃತಿ ಮೂಡಿಸ್ಕೊಂಡು ಏನು ಈ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅದು ದಿನನಿತ್ಯ ಪ್ರತಿನಿತ್ಯ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಪ್ರತಿಯೊಂದು ಮನೆಯಲ್ಲೂ ಮನೆ ಮನೆಗೂ ಮಾತಾಗಿದೆ ದಲಿತ ಸೇನೆ ಅದು ಎರಡೊಂದು ಮಾತಿಲ್ಲ ಆ ಕಡೆ ಬೀದರಿಂದ ಈ ಕಡೆ ಚಾಮರಾಜನಗರದವರೆಗೂ ಈ ಕಡೆ ಮಂಗಳೂರಿಂದ ಹಿಡಿದು ಈ ಕಡೆ ಕೋಲಾರ ಚಿಕ್ಕಬಳ್ಳಾಪುರದವರೆಗೂ ನಮ್ಮ ದಲಿತ ಸೇನೆ ಸ್ಟ್ರಾಂಗ್ ಇದೆ ಅದ್ರಾಗ ಎರಡೊಂದು ಮಾತಿಲ್ಲ ಎಲ್ ಜೆ ಪಿನೂ ಕೂಡ ನಾವು ಈಗ ಸ್ಟ್ರಾಂಗ್ ಮಾಡಿದ್ದೀವಿ ಮುಂಬರುವ ದಿನಗಳಲ್ಲಿ ಭಾಳ ಈ ರಾಜ್ಯದಲ್ಲಿ ಏನಾದರೂ ಪರ್ಯಾಯ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಅದು ಲೋಕ್ ಜನಶಕ್ತಿ ಪಾರ್ಟಿ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ